ಅಂದ ಪ್ರಾರ್ಥನೆ ಮಾತೆ ಮುಕ್ತ. ಮಾಸ್ಟ್ರೆ ನಮಸ್ತೆ. ಕಾಪಿಕಾಡು ಮಾಸ್ಟರ್. ರಾಜಣ್ಣ ನಮಸ್ತೆ. ಶಾಸಕರು
ಇಲ್ಲ, ಇದು ಇದೆ ಇದೆ ಹೇಳಿ.
ಆಗಲಿ. ಮುಖ್ಯವಾಗಿ ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಶಾಸಕರನ್ನು ಶ್ರೀ ವೇದವ್ಯಾಸ ಕಾಮತ್ರನ್ನು ಮುಂದಿಟ್ಟುಕೊಂಡು ಕ್ಷೇತ್ರದ ಆಡಳಿತ ವರ್ಗದ ಸಮಿತಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಕೆ ಜೆ ಶೆಟ್ಟರ ನೇತೃತ್ವದಲ್ಲಿ ವಿಶೇಷವಾಗಿ ಸಹಕಾರ 19 ಬಾರಿ ನಬಾರ್ಡ್ ಪ್ರಶಸ್ತಿ ವಿಜೇತರಾದಂತಹ ನಮ್ಮ ರಾಜೇಂದ್ರ ಕುಮಾರ್ ಅವರನ್ನು ಮುಂದಿಟ್ಟುಕೊಂಡು ಭಟ್ರ ಡಾಕ್ಟರ್ ಅನ್ನುವಂತಹ ಡಾಕ್ಟ್ರ ಭಟ್ರ ಅನ್ನುವಂತಹ ಚಲನಚಿತ್ರದ ನಿರ್ಮಾಪಕರನ್ನು, ನಿರ್ದೇಶಕರನ್ನು, ನಟ ನಟಿಯರನ್ನೆಲ್ಲ ಮುಂದಿಟ್ಟುಕೊಂಡು ಈ ಚಿತ್ರಕ್ಕೆ ಅದೇ ರೀತಿಯಾಗಿ ಸಂಬಂಧಪಟ್ಟಂತಹ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಮುಂದಿಟ್ಟುಕೊಂಡು ತುಳುನಾಡಿನ ಚಲನಚಿತ್ರದ ಎರಡು ಕಣ್ಣು ಅನ್ನುವಂತಹ ಕೀರ್ತಿಯುಳ್ಳಂತಹ ವಿಜಯಕುಮಾರ್ ಮತ್ತು ದೇವದಾಸ್ ಕಾಪಿಕಾಡ್ ಇಬ್ಬರನ್ನು ಮುಂದಿಟ್ಟುಕೊಂಡು ಎಲ್ಲ ಗಣ್ಯ ವರ್ಗ, ಅತಿಥಿ ವರ್ಗದವರನ್ನೆಲ್ಲ ಮುಂದಿಟ್ಟುಕೊಂಡು ನಮ್ಮ ಕುಲದ ದನಿಗಳನ್ನೆಲ್ಲ ಸ್ಮರಣೆ ಮಾಡಿಕೊಂಡು ಮಾಡುವಂತಹ ಪ್ರಾರ್ಥನೆ. ಮಂಜುನಾಥನ ಸನ್ನಿಧಾನದಲ್ಲಿ ವಿಶೇಷವಾಗಿ ಆ ಕೆಮರ ಪೂಜೆ ಮಾಡಿ ವಿಶೇಷವಾದಂತಹ ಆ ಡಾಕ್ಟ್ರ ಭಟ್ರ ಅನ್ನುವಂತಹ ಒಂದು ವಿಶೇಷವಾದಂತಹ ಚಲನಚಿತ್ರವನ್ನು ಆರಂಭ ಮಾಡುವುದು ಅನ್ನುವಂತಹ ಉದ್ದೇಶದಿಂದ ಮುಹೂರ್ತವನ್ನು ಒಡೆಯ ಮಂಜುನಾಥನ ಸನ್ನಿಧಾನದಲ್ಲಿ ಮಾಡಬೇಕು ಅಂತ ಎಲ್ಲ ಆ ಚಲನಚಿತ್ರಕ್ಕೆ ಸಂಬಂಧಪಟ್ಟವರು, ರೈಟರ್, ಡೈರೆಕ್ಟರ್ ಎಲ್ಲ ಸೇರಿಕೊಂಡು ಸಂಕಲ್ಪ ಮಾಡಿದ್ದೇವೆ. ಮಾಡಿದಂತಹ ಸಂಕಲ್ಪವನ್ನು ಮಂಜುನಾಥ ದೇವರು ಸಂತೋಷದಿಂದ ಸ್ವೀಕರಿಸಿ ಮಂಜುನಾಥನ ಸನ್ನಿಧಾನದಲ್ಲಿ ಏನೆಲ್ಲ ಚಿತ್ರದ ಮುಹೂರ್ತ ಆಗಿದೆಯೋ ಎಲ್ಲವೂ ಕೂಡ ಜಯಗಳಿಸಿ ವಿಜೃಂಭಣೆಯನ್ನು ಆಚರಿಸುತ್ತಾ ಉಂಟು. ಆದ್ದರಿಂದ ವಿಶೇಷವಾಗಿ ಶಿವದೂತ ಗುಳಿಗಾಗಲಿ ಅಥವಾ ಆ ಮಾಸ್ಟರ ಎಲ್ಲ ಒಂದು ನಾಟಕ ಆಗಲಿ ಎಲ್ಲ ವಿಜೃಂಭಣೆಯಿಂದ ನಡೀತಾ ಉಂಟು. ಆದ್ದರಿಂದ ಇತ್ತೀಚೆಗೆ ಒಂದು ಬಿಡುಗಡೆಯಾದಂತಹ ಆ ಚಲನಚಿತ್ರಗಳು 100 ಕೋಟಿಯ ಒಂದು ವ್ಯವಸ್ಥೆಯನ್ನು ದಾಟಿ ನಮಗೆ ಹೆಮ್ಮೆಯಿಂದ ಹೇಳ ಅದರಲ್ಲಿ ಕೆಳಗೆ ಬರೆದಿದ್ದಾರೆ, ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಧನ್ಯವಾದ ಅಂತ ಬರೆದಿದ್ದಾರೆ. ಅದರ ಮುಹೂರ್ತ ಆದದ್ದು ಇಲ್ಲಿ. ಆದ್ದರಿಂದ ಇದನ್ನು ನಾವು ಹೆಮ್ಮೆಯಲ್ಲಿ ಹೇಳ್ತಾ ಇದ್ದೇವೆ. ಆದ್ದರಿಂದ ಮಾತು ಬಿಡ ಮಂಜುನಾಥ ಅನ್ನುವಂತಹ ವಿಶೇಷವಾದಂತಹ ಉಕ್ತಿಯನ್ನು ಮುಂದಿಟ್ಟುಕೊಂಡು ವಿಶೇಷವಾಗಿ ವೇದ ವರ್ಸಸ್ ವೈದ್ಯ, ಇದು ಎರಡಕ್ಕೂ ಒಂದಕ್ಕೊಂದು ಸಂಬಂಧ. ಆದ್ದರಿಂದ ವೈದ್ಯರು ಶಸ್ತ್ರಚಿಕಿತ್ಸೆಯಲ್ಲಿ ಮನುಷ್ಯನನ್ನು ಸರಿ ಮಾಡ್ತದೆ, ವೇದ ಶಾಸ್ತ್ರಚಿಕಿತ್ಸೆಯಲ್ಲಿ ಮನುಷ್ಯನನ್ನು ಸರಿ ಮಾಡುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಆದ್ದರಿಂದ ವಿಶೇಷವಾಗಿ ವಿಜಯಣ್ಣ ಒಂದು 6 ತಿಂಗಳು ಮೌನವಾಗಿದ್ದರೆ 7ನೇ ತಿಂಗಳಲ್ಲಿ ಒಂದು ಧಮಾಕ ಉಂಟು ಅಂತ ಲೆಕ್ಕ ಅವರ ನಿರ್ದೇಶನದ್ದು ನಾವು ಕಂಡುಕೊಂಡಂತಹ ಸತ್ಯ. ಆದ್ದರಿಂದ ವಿಶೇಷವಾಗಿ ಆ ತುಳುನಾಡಿನ ಹೆಮ್ಮೆಯ ಎರಡು ಕಣ್ಣುಗಳನ್ನು ಮುಂದಿಟ್ಟುಕೊಂಡು ತ್ರಿನೇತ್ರಧಾರಿ ಅಂತ ಮೂರನೇ ಕಣ್ಣಿನ ಪರಮಾತ್ಮನ ಹತ್ರ ನಾವು ಪ್ರಾರ್ಥನೆ ಮಾಡುವುದು. ಹಾಗಾದರೆ ವಿಶೇಷವಾಗಿ ಆ ಚಲನಚಿತ್ರ ಯಶಸ್ಸು ಕಾಣಬೇಕು. ಈ ಮಧ್ಯೆ ಮಧ್ಯೆ ಬರುವಂತಹ ಏನೆಲ್ಲ ವಿಘ್ನ ವಿಡೂರಗಳು ಬರಲಿಕ್ಕಿವೆಯೋ ಎಲ್ಲವನ್ನೂ ಕೂಡ ದೇವರು ಪರಿಮಾರ್ಜನೆ ಮಾಡಿಕೊಡ್ಬೇಕು. ಗಣೇಶನ ವಿಶೇಷವಾಗಿ ನಿರ್ವಿಘ್ನತೆಯನ್ನು ದೂರ ಮಾಡು, ವಿಘ್ನವನ್ನು ದೂರ ಮಾಡುವಂತಹ ಗಣೇಶನ ತಿಂಗಳು ಇವತ್ತಿನ ಆರಂಭ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪಾಡ್ಯ, ಇನ್ನು 3 ದಿವಸದ ನಂತರ ಚೌತಿ ಬರ್ತದೆ. ಆದ್ರಿಂದ ಆ ಗಣಪತಿಯನ್ನು, ದುರ್ಗೆಯನ್ನು, ಮಂಜುನಾಥ ದೇವರನ್ನು, ಕಲಾಮಾತೆಯನ್ನು, ಸರಸ್ವತಿಯನ್ನು ಸ್ಮರಣೆ ಮಾಡಿಕೊಂಡು ಮಾಡುವಂತಹ ಮುಹೂರ್ತವನ್ನು ದೇವರು ಚಂದಗಾಣಿಸಿಕೊಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಏನೆಲ್ಲ ಟೆಕ್ನಿಷಿಯನ್ ಆಗಲಿ, ಕ್ಯಾಮರಾಮ್ಯಾನ್ ಆಗಲಿ, ಎಲ್ಲರಿಗೂ ಕೂಡ ಆರೋಗ್ಯವನ್ನು ಕೊಡಬೇಕು. ಫಲಿತಾಂಶದಲ್ಲಿ ಆ ಭಗವಂತನ ಅನುಗ್ರಹದಿಂದ 100 ಕೋಟಿಗೂ ಮಿಕ್ಕಿದಂತಹ ಲಾಭಾಂಶ ಈ ಚಲನಚಿತ್ರದಲ್ಲಿ ಬರಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡಿಕೊಂಡು, ಈ ಪ್ರಾರ್ಥನೆ ಖಂಡಿತವಾಗಿಯೂ ಕೂಡ ಮಂಜುನಾಥ ದೇವರ ಸ್ವೀಕಾರ ಮಾಡಿಕೊಳ್ತಾನೆ. ಇದರ ಹೆಡ್ಡಿಂಗ್ಗೆ ಭಟ್ರ ಅಂತ. ಹಾಗಾದ್ರೆ ಭಟ್ರು ಮಾಡಿದಂತಹ ಪ್ರಾರ್ಥನೆಯನ್ನು ಖಂಡಿತವಾಗಿಯೂ ಕೂಡ ಪರಮಾತ್ಮ ಸ್ವೀಕಾರ ಮಾಡ್ತಾನೆ ಅನ್ನುವಂಥದ್ದು ಸತ್ಯ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಒಡೆಯ ಮಂಜುನಾಥನಿಗೆ ಎಲ್ಲ ಭಾರವನ್ನು ಹಾಕಿಕೊಂಡು ನಿಮ್ಮೆಲ್ಲರ ಕುಲದೇವರನ್ನು, ಗ್ರಾಮದೇವರನ್ನು, ನಾಗದೇವರನ್ನು, ದೈವದೇವರನ್ನು, ಗುರು ಹಿರಿಯರನ್ನು, ಕಳೆದು ಹೋದಂತಹ ಪಿತೃದೇವತೆಗಳನ್ನೆಲ್ಲ ಸ್ಮರಿಸಿಕೊಂಡು ಇಷ್ಟು ಸತ್ಕರ್ಮದ ಪ್ರಾರ್ಥನೆಯನ್ನು ಮಾಡಿದ್ರಿಂದ ಮಂಜುನಾಥ ದೇವರು ನನ್ನ ಪ್ರಾರ್ಥನೆಯನ್ನು ಬಿಡದೆ ಹಿಡ್ಕೊಂಡು ನಮಗೆ ಅನುಗ್ರಹ ಮಾಡಿದ್ದು ಹೌದು ಅನ್ನುವಂಥ ಅಮೃತ ವಾಕ್ಯವನ್ನು ನಿತ್ಯಾನಂದ ಸ್ವಾಮಿಗಳೊಟ್ಟಿಗೆ ಮಂಜುನಾಥ ದೇವರು ಕೂಡ ಅನುಗ್ರಹ ಮಾಡಬೇಕು ಅಂತ ಪರಮಾತ್ಮನ ಸನ್ನಿಧಾನದಲ್ಲಿ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡುವಂಥದ್ದು. ಗೋವಿಂದಾನಿ ಗೋವಿಂದ.
ತದೇವ ಲಗ್ನಂ
ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ
ಕರಿಷ್ಯಮಾಣಸ್ಯ ಕರ್ಮಣಃ ಸುಮುಹೂರ್ತಮಸ್ತು ಭವಂತು ಬ್ರುವಂತು. ಕರಿಷ್ಯಮಾಣಸ್ಯ ಕರ್ಮಣಃ ಸುಮುಹೂರ್ತಮಸ್ತು.
ಆರತಿ ಆಗ್ತದೆ. ವಿಶೇಷವಾಗಿ ನಾವು ವಿಲನಲ್ಲ, ಆದರೆ ನಾವು ಮನೋರಂಜನೆಯ ಬಗ್ಗೆ ಹೇಳಿದ್ವಿ. ಚಲನಚಿತ್ರ ಅಂತ ಹೇಳಿದ್ರೆ ಮನೋರಂಜನೆ ಅಲ್ವಾ ವಿಜಯಣ್ಣ? ಆದ್ರಿಂದ ವಿಶೇಷವಾಗಿ ಈ ಚಿತ್ರವನ್ನು ಕೂಡ ರಿಲೀಸ್ ಆದ ಫಸ್ಟ್ ಶೋವೇ ನಾವು ನೋಡ್ಲಿಕ್ಕೆ ಇಚ್ಛಿಸ್ತೇವೆ. ಯಾಕೆಂತ ಹೇಳಿದ್ರೆ ಇದರ ಹೆಸರು ಭಟ್ರ ಡಾಕ್ಟ್ರ ಅಂತ, ಭಟ್ರನವರು ನೋಡಲೇಬೇಕಾದಂತಹ ಚಿತ್ರ. ಆದ್ರಿಂದ ಇಡೀ ಸಂಸ್ಥೆಗೆ ದೇವರು ಆಯುರಾರೋಗ್ಯವನ್ನು ಕೊಟ್ಟು ಒಳ್ಳೆಯದು ಮಾಡಿ ನಡೆಸ್ತಾರೆ. ಎ ಜೆ ಶೆಟ್ಟಿ ಕೊಡಬೇಕು, ದಯವಿಟ್ಟು ಆಶೀರ್ವಾದ ಮಾಡಿ. ರಾಜಣ್ಣ ಮುಟ್ಟಿ ಆಶೀರ್ವಾದ.
Sir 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 camera.
ನೀವೇ ಬಿಡಿ ಪುಟ್ಟಣ್ಣ. ಒಂದು ತಂಡಕ್ಕೆ ಚಪ್ಪಾಳೆ. ತದೇವ ಲಗ್ನಂ ಶ್ರೀನಂತ ದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ಪ್ರಾರ್ಥನಾ ಸಮರ್ಪಯಾಮಿ.
ಸರ್, ನೀವು ಸ್ವಲ್ಪ ಹಿಂದೆ ಬನ್ನಿ ಸರ್. ಸರ್, ಸ್ವಲ್ಪ ಹಿಂದೆ. ಅದೇ ಸರ್.
ಈ ಡಾಕ್ಟ್ರ ಭಟ್ರ ಸಿನಿಮಾದ ಒಂದು ಉದ್ಘಾಟನೆಯ ಮುಹೂರ್ತ ಸಮಾರಂಭದ ವೇದಿಕೆಯಲ್ಲಿರುವಂಥ ನಮ್ಮೆಲ್ಲರ ಮಿತ್ರರು, ಆದರಣೀಯರಾದಂಥ ಎ.ಜೆ. ಶೆಟ್ಟಿಯವರೇ, ಅದೇ ರೀತಿ ಇದರ ಡೈರೆಕ್ಟರ್ ಆದ ನಮ್ಮ ಮಿತ್ರರಾದಂಥ ವಿಜಯಕುಮಾರ್ ಅವರೇ, ಈ ಚಿತ್ರದ ಹೊಣೆಗಾರಿಕೆಯನ್ನು ಹೊತ್ತಂಥ ಪ್ರೇಮ್ ಕುಮಾರ್ ಅವರೇ, ಜೆ.ಪಿ. ಅವರೇ ಹಾಗೂ ಎಲ್ಲ ಹಿರಿಯ ಕಲಾವಿದರೇ ಮತ್ತು ನಮ್ಮ ಆತ್ಮೀಯರೇ, ಮಾಧ್ಯಮ ಮಿತ್ರರೇ, ಶ್ರೀ ಕದ್ರಿ ಮಂಜುನಾಥ ಸ್ವಾಮಿ ಹಾಗೂ ಪರಾವು ಮಹಾಗಣಪತಿ ದೇವಿ, ಮಂಗಳಾದೇವಿಯ ಆಶೀರ್ವಾದದೊಂದಿಗೆ MNR production ಸಂಸ್ಥೆಯು 2009ರಂದು ಆರಂಭಗೊಂಡು ಜೋಗುಳ ಎಂಬ ಮೇಘ ಧಾರಾವಾಹಿಯನ್ನು ಕಿರುತೆರೆಗೆ ಅರ್ಪಿಸಿರುತ್ತದೆ. ಇನುಮಳೆಂದ ಅವರ ನಿರ್ದೇಶನದಲ್ಲಿ ಸುಮಾರು 600 ಕಂತುಗಳನ್ನು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಿರುತ್ತದೆ. ಈ ಧಾರಾವಾಹಿಯು ಜನಮೆಚ್ಚುಗೆಯನ್ನು ಪಡೆದಿರುತ್ತದೆ. ಹಾಗೆಯೇ ಪ್ರತಿಭಾವಂತ ನಿರ್ದೇಶಕರಾದಂಥ ಎಂ.ಬಿ. ಶ್ರೀಧರ್ ಅವರ ನಿರ್ದೇಶನದಲ್ಲಿ ಗಲಾಟೆ ಎನ್ನುವಂಥ ಒಂದು ಕನ್ನಡ ಚಲನಚಿತ್ರ ನಿರ್ಮಾಣವಾಗಿರುತ್ತದೆ. ಇದರಲ್ಲಿ ಪ್ರಜ್ವಲ್ ದೇವರಾಜ್ ಹಾಗೂ ಬಹು ತಾರಾಗಣ ನಿರ್ಮಾಣದಲ್ಲಿ ಭಾಗಿಯಾಗಿರುವುದು MNR production ತಂಡ ಮೊದಲನೆಯ ಚಲನಚಿತ್ರವಾಗಿರುತ್ತದೆ. MNR production ಸಂಸ್ಥೆ ತುಳುನಾಡಿನ ಸಂಸ್ಥೆ ಆಗಿರುವುದರಿಂದ ತುಳು ಭಾಷೆಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಇದೀಗ ಸಿನಿಮಾವನ್ನು ತುಳು ಭಾಷೆಯಲ್ಲಿ ನಿರ್ಮಿಸಲು ಉತ್ಸುಕವಾಗಿದೆ. ತುಳು ರಂಗಭೂಮಿಯ ಕ್ರಿಯಾಶೀಲ ಹಾಗೂ ವಿಭಿನ್ನ ಯೋಜನೆಯ ನಿರ್ದೇಶಕರಾದಂಥ ಶ್ರೀ ವಿಜಯಕುಮಾರ್ ಕೊಡಿಯಾಲ್ ಅವರ ಕತೆ, ಸಂಭಾಷಣೆ ಹಾಗೂ ನಿರ್ದೇಶನದಲ್ಲಿ ಡಾಕ್ಟ್ರಾ ಭಟ್ರ ಎನ್ನುವ ತುಳು ಸಿನಿಮಾ, ಹಾಸ್ಯಮಯ ಸಿನಿಮಾ ನಿರ್ಮಾಣವಾಗಲಿದೆ. ಚಿತ್ರದ ಮುಹೂರ್ತ ಸಮಾರಂಭವು ಇಂದು ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ನಡೆಯಿತು. ವಿಜಯಕುಮಾರ್ ಕೊಡಿಯಾಲ್ಬೈಲ್ ಅವರ ಅವರು MNR production ಸಂಸ್ಥೆಯ ಬ್ಯಾನರ್ನ ಚಿತ್ರವನ್ನು ನಿರ್ದೇಶಿಸಿರುವುದು ನಮಗೆಲ್ಲ ಹೆಮ್ಮೆಯ ವಿಚಾರ. ಇದೊಂದು ವಿಭಿನ್ನ ಕಥಾ ಹಂದರವನ್ನು ಹೊಂದಿದ್ದು, ವಿಜ್ಞಾನ ಹಾಗೂ ಆಚಾರ ವಿಚಾರಗಳ ಸಂಘರ್ಷದಲ್ಲಿ ಕತೆ ಹೆಣೆಯಲ್ಪಟ್ಟಿರುತ್ತದೆ. ಉತ್ತಮ ಸಂದೇಶದೊಂದಿಗೆ ಸಂಪೂರ್ಣ ಮನೋರಂಜನಾತ್ಮಕ ಚಿತ್ರ ಇದಾಗಿದ್ದು, ತುಳು ಚಿತ್ರರಂಗ ಹಾಗೂ ತುಳು ರಂಗಭೂಮಿಯ ಜನಪ್ರಿಯ ಕಲಾವಿದರ ದಂಡೇ ಈ ಸಿನಿಮಾದಲ್ಲಿದೆ. ಖ್ಯಾತ ಸಂಗೀತ ನಿರ್ದೇಶಕ ಮಣಿಕಾಂತ್ ಕದ್ರಿ ಈ ಚಿತ್ರಕ್ಕೆ ಸಂಗೀತದ ಸಾರಥ್ಯವನ್ನು ವಹಿಸಲಿದ್ದಾರೆ. ಈ ಚಲನಚಿತ್ರ ನಿರ್ಮಾಣದ ನಿರ್ವಹಣೆಯ ಸಂಪೂರ್ಣ ಜವಾಬ್ದಾರಿಯನ್ನು ಪ್ರೇಮ್ ಶೆಟ್ಟಿ ಫಿಲ್ಮ್ನ ಪ್ರೇಮ್ ಶೆಟ್ಟಿ ಸುರತ್ಕಲ್ ಹಾಗೂ ಉದ್ಯಮಿ ಜಯಪ್ರಕಾಶ್ ಕುಂಬೆ ಇವರು ವಹಿಸಲಿದ್ದಾರೆ. ತುಳು ಭಾಷೆಗೆ ನಮ್ಮಿಂದ ಏನಾದರೂ ಕೊಡುಗೆ ನೀಡುವ ಉದ್ದೇಶದಿಂದ ಈ ಚಲನಚಿತ್ರ ನಿರ್ಮಾಣ ಮಾಡುತ್ತಿದ್ದೇವೆ. ಈ ಚಲನಚಿತ್ರ ಸಂಪೂರ್ಣ ಹಾಸ್ಯಮಯವಾಗಿದ್ದು, ಕುಟುಂಬ ಸಮೇತರಾಗಿ ವೀಕ್ಷಿಸುವ ಚಿತ್ರವಾಗಿ ಮೂಡಿಬರಲಿದೆ. ಆದ್ದರಿಂದ ಈ ಸಿನಿಮಾಕ್ಕೆ ತಮ್ಮೆಲ್ಲರ ಹೆಚ್ಚಿನ ಪ್ರೋತ್ಸಾಹ, ಬೆಂಬಲ ದೊರೆತಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಚಲನಚಿತ್ರವನ್ನು MNR production ಸಂಸ್ಥೆಯಿಂದ ನೀಡಲಿದ್ದೇವೆ. ನಮ್ಮ ಸಂಸ್ಥೆಗೆ ತಮ್ಮೆಲ್ಲರ ಸಂಪೂರ್ಣ ಸಹಕಾರ, ಪ್ರೋತ್ಸಾಹ ಇರಲಿ ಎಂದು ನಾನು ಬಯಸುತ್ತೇನೆ. ಈ ಚಲನಚಿತ್ರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಚಿತ್ರದ ನಿರ್ದೇಶಕರಾದಂಥ ವಿಜಯಕುಮಾರ್ ಕುಡಿಯಾಲ್ರವರು ಬೈರವರು ತಮಗೆ ನೀಡಲಿದ್ದಾರೆ. ತಮ್ಮೆಲ್ಲರ ಒಂದು ಸಹಕಾರವನ್ನು ಬಯಸುತ್ತಾ ತುಳುನಾಡಿನ ಒಂದು ಹಾಸ್ಯಮಯ ಚಿತ್ರವನ್ನು ನಾವು ನಿರ್ಮಿಸುತ್ತೇವೆ. ಎಲ್ಲರ ಸಹಕಾರ ಬಯಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಮಸ್ಕಾರ ಎಲ್ಲರಿಗೂ. ರಂಗಭೂಮಿಯಲ್ಲಿ ಮತ್ತು ಸಿನಿಮಾ ರಂಗದಲ್ಲಿ ಸುಮಾರು 35 ವರ್ಷದಿಂದ ನಮಗೆ ಮಾಧ್ಯಮ ಮಿತ್ರರು ದೊಡ್ಡ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. 2011ರ ನಂತರ ಕೊರಿಯನ್ ಹೆಸರು ನಂತರ ನಾನು ಮದುವೆ ಹೇಳುವಂಥ ಚಿತ್ರವನ್ನು ಮಾಡಿದೆ. ಸುಮಾರು 10 ವರ್ಷ ಆಯಿತು. ಅನಂತರ ಒಂದು ಸಿನಿಮಾ ಮಾಡಬೇಕು ಹೇಳುವಂಥ ಕನಸಿತ್ತು. ನಾನು ಸುಮಾರು ಈಗ 5 ವರ್ಷದಿಂದ ಗಂಭೀರ ನಾಟಕಗಳತ್ತ ನಾನು ತೆರಳಿದೆ. ನಾನು ಶೂಲಿತ ಗುಳಿಗೆ ಆಗಿರಲಿ, ಆಮೇಲೆ ಇವಾಗ ಮಾಡಿದಂಥ ಛತ್ರಪತಿ ಶಿವಾಜಿ ಆಗಿರಲಿ, ಎಲ್ಲ ಗಂಭೀರ ನಾಟಕಗಳಿಂದ ಹೊರ ಬರಬೇಕಂತ ಹೇಳಿ ಸರ್ದೊಂದು ಒತ್ತಾಯ ಇತ್ತು ನನ್ನ ಹತ್ರ, ಕಂಪ್ಲೀಟ್ ಹಾಸ್ಯ ಸಿನಿಮಾವನ್ನು ಕೊಡಬೇಕಂತ ಹೇಳುವಂಥದ್ದು. ಈ ಹಿಂದೆ ಸುಮಾರು 2011ರಲ್ಲಿ ನಾನು ಅವರ ಜೊತೆ ಒರಿಜಿನೇಷನ್ ಮಾಡುವಾಗ ಸಂಪರ್ಕ ಮಾಡಿದ್ದೆ. ಆವಾಗ ಕಾರಣಾಂತರದಿಂದ ಅವರಿಗೆ ಸಾಧ್ಯ ಆಗಲಿಲ್ಲ.
ಇವಾಗ ಆ ಕನಸು ನಮ್ಮದು ನೆರವೇರಿದೆ. ಇವಾಗ ಡಾಕ್ಟರ್ ಭಟ್ರ ಈಗಾಗಲೇ ಹೇಳಿದಂತೆ ವೇದ ಮತ್ತು ವಿಜ್ಞಾನದ ಒಂದು ಸಂಘರ್ಷ ಅಂತ ಹೇಳಿ ಅಲ್ಲ, ಒಂದು ವಿಜ್ಞಾನವೂ ಬೇಕು, ವೈದಿಕವೂ ಬೇಕು ಹೇಳುವಂಥ ಒಂದು ಸುಂದರ ಸಂದೇಶವನ್ನು ಹೊತ್ತಂಥ ಸಿನಿಮಾವನ್ನು ನಾನು ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡ್ತಾ ಇದ್ದೇನೆ. ಚೀಫ್ ಅಸೋಸಿಯೇಟ್ ಆಗಿ ವಿನಯ್ ಪ್ರೀತಮ್ ಅವರು, ತುಂಬ ಕನ್ನಡ ಚಿತ್ರಗಳಲ್ಲಿ ನಿರ್ದೇಶನ ಮಾಡಿದವರು, ಅಸೋಸಿಯೇಟ್ ಆಗಿ ಕೆಲಸ ಮಾಡಿದವರು. ಗುರು ಪ್ರಶಾಂತ್ ರೈ ಅವರು ಈ ಚಲನಚಿತ್ರದ ಛಾಯಾಗ್ರಾಹಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮಣಿಕಾಂತ್ ಕದ್ರಿ ಈಗಾಗಲೇ ಒಂದು 3 ಹಾಡುಗಳ, ಒಳ್ಳೆ ಹಾಡುಗಳನ್ನು ಸಂಯೋಜನೆ ಮಾಡಿದ್ದಾರೆ. ಕಲಾವಿದರನ್ನು ಇವತ್ತು ಹೆಚ್ಚು ನಾನು ಆಹ್ವಾನಿಸ್ತಿದ್ದೆ. ಇದರಲ್ಲಿ ಹೇಳಿದರೆ ಸುಮಾರು ಸುಮಾರು ಕಲಾವಿದರ ತಂಡ ಇದರಲ್ಲಿದೆ. ಡಾಕ್ಟರ್ ಬಂದಿದ್ದಾರೆ, ಗೋಪಿನಾಥ್ ಭಟ್ರು. ಭಟ್ರ ಪಾತ್ರದಲ್ಲಿ ನವೀನ್ ಡಿ ಪಡೀಲ್ ಅವರಿದ್ದಾರೆ. ಆಮೇಲೆ ಹೆಚ್ಚು ಪ್ರತಿಭೆ ಉಳ್ಳಂಥ ಹೊಸ ಕಲಾವಿದರನ್ನು ಇದಕ್ಕೆ ಬಳಸಿಕೊಳ್ತೇವೆ. ಮತ್ತು ಜನಪ್ರಿಯ ಕಲಾವಿದರ ದಂಡು ಕೂಡ ಈ ಸಿನಿಮಾದಲ್ಲಿದೆ. ಒಂದೊಂದು ದೃಶ್ಯಕ್ಕೆ 30-40 ಕಲಾವಿದರು, ಹೆಚ್ಚಿನ ದೃಶ್ಯದಲ್ಲಿ ಅಷ್ಟು ಕಲಾವಿದರು ಭಾಗವಹಿಸುವಂಥ ಒಂದು ಸನ್ನಿವೇಶಗಳು ಇದರಲ್ಲಿದೆ. ಆದ ಕಾರಣ ಈ ಚೌತಿ, ನವರಾತ್ರಿಯ ಟೈಮ್ ಆದ ನಂತರ ಕಲಾವಿದರು ಸ್ವಲ್ಪ ಬಿಡುಗಡೆಗೊಂಡ ಕೂಡಲೇ ಇದರ ಚಿತ್ರೀಕರಣವನ್ನು ಆರಂಭ ಮಾಡ್ತಾ ಇದ್ದೇವೆ. ಸ್ಕ್ರಿಪ್ಟ್ ವರ್ಕ್ ಈಗಾಗಲೇ ಮುಗಿದಿದ್ದು ತುಂಬ ಚೆನ್ನಾಗಿ ಬಂದಿದೆ. ಹಾಸ್ಯ ಹೇಳಿದರೆ ಡೈಲಾಗ್ ಓರಿಯೆಂಟೆಡ್ ಕಾಮಿಡಿ ಅಲ್ಲ ಇದು, ಇನ್ಸಿಡೆಂಟ್ ಕಾಮಿಡಿ ಈ ಸಿನಿಮಾದಲ್ಲಿ ಬರ್ತದೆ. ನೀರುಮಾರ್ಗ ಸಮೀಪ ಸುಮಾರು 30 ದಿನಗಳ ಚಿತ್ರೀಕರಣ ಈ ಚಿತ್ರಕ್ಕೆ ನಡೆಯಲಿಕ್ಕಿದೆ. ಒಂದು ವಿಭಿನ್ನ ಸಿನಿಮಾವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ತುಂಬ ಸಮಯದ ನಂತರ ನಾನು ಚಲನಚಿತ್ರಕ್ಕೆ ಬಂದಿದ್ದೇನೆ. ಆದ ಕಾರಣ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹವನ್ನು ನಿರೀಕ್ಷೆ ಮಾಡ್ತೇನೆ. ಈ ಚಿತ್ರಕ್ಕೆ ನನಗೆ ಮಾಡಲಿಕ್ಕೆ ರಾಜೇಂದ್ರ ಕುಮಾರ್ ಸರ್ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ನನಗೆ ಬೇಕಾದಾಗಿ ಈ ಚಲನಚಿತ್ರವನ್ನು ಮಾಡಲಿಕ್ಕೆ ಯಾವುದೇ ರೀತಿಯ ಒತ್ತಡ ಇಲ್ಲದೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಜಯಪ್ರಕಾಶ್ ಕುಂಬ್ಳೆ ಮತ್ತು ಪ್ರೇಮ್ ಶೆಟ್ಟಿ ಸುರತ್ಕಲ್ ಇದರ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಇನ್ನೇನಾದರೂ ಕೇಳಲಿಕ್ಕಿದ್ರೆ ನೀವು ಪ್ರಶ್ನೆ ಕೇಳ್ಬೋದು.
ಸಭಿಕರೇ, ಕೃಷ್ಣವರೇ, ಹಾಗೆ ಈ ಸಿನಿಮಾಕ್ಕೆ ಎಲ್ಲ ಸಪೋರ್ಟ್ ಮಾಡಿ ಎಲ್ಲ ಜನರೇ, ಎಲ್ಲರಿಗೂ ವಂದನೆಗಳು. ಇವತ್ತು ಭಟ್ರು ಮತ್ತು ಇದು ಡಾಕ್ಟ್ರು ಮತ್ತು ಭಟ್ರ ಈ ಸಿನಿಮಾದ ಮುಹೂರ್ತ ನಮ್ಮ ಕದ್ರಿ ದೇವಸ್ಥಾನದಲ್ಲಿ ನಡೆದಿದೆ. ಬಹಳ ಸಂತೋಷ. ಯಾಕಂದರೆ ನಮ್ಮ ವಿಜಯಕುಮಾರ್ ಶೆಟ್ಟರು ಯಾವಾಗ ಸಹ ಈ ಕದ್ರಿಯಲ್ಲಿ ಬಂದು ಹೋಗುವುದು. ಇಲ್ಲಿ ಹಲವಾರು ಸಿನಿಮಾಗಳು ಇಲ್ಲಿ ಸಮಾರಂಭ ಮಾಡಿದ್ದಾರೆ. ಆ ಇದು ಗಳಿಗೆಯಲ್ಲಿ ನಮ್ಮ ಶ್ರೀ ಮಂಜುನಾಥ ದೇವರು ನಮಗೆಲ್ಲ ಆ ಒಂದು ಪಿಕ್ಚರಿಗೆ ಒಳ್ಳೆಯ ಒಂದು ಆದಷ್ಟು ಬೇಗ ಆ ಪಿಕ್ಚರ್ ಮುಗಿಸಲಿ, ಆ ಸಿನಿಮಾ ಆಗಲಿ, ಆದಷ್ಟು ಜನರಿಗೆ ಬೆಂಬಲ ಕೊಡಲಿ. ಹಾಗೆ ಅದು ಹೆಚ್ಚು ಸಮಯ ಒಂದು ಥಿಯೇಟರ್ನಲ್ಲಿ ಇದ್ದು ಲಾಭದಾಯಕ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸ್ತೇವೆ. ನಮ್ಮ ಮಂಗಳೂರಿನಲ್ಲಿ, ಸೌತ್ ಕೇರಳದಲ್ಲಿ ನಮ್ಮ ತುಳು ಭಾಷೆಗೆ ಒಳ್ಳೆ ಪ್ರಾಮುಖ್ಯತೆ ಕೊಡ್ತಾರೆ. ಆದ ಕಾರಣ ಒಂದು ಸಿನಿಮಾ ಆಗಲಿ, ಹಾಗೆ ನಾಟಕ ಆಗಲಿ, ಹಾಗೆ ಬಯಲಾಟ ಆಗಲಿ, ಎಲ್ಲದಕ್ಕೆ ಈ ಒಂದು ಪ್ರೋತ್ಸಾಹ ಕೊಟ್ಟೆ ಕೊಡ್ತಾರೆ. ಆದ ಕಾರಣ ಈ ಸಿನಿಮಾ ವಿಜಯ್ ಕುಮಾರ್ ಹಲವಾರು ಸಿನಿಮಾ ತಯಾರು ಮಾಡ್ತಾರೆ. ಅವರಿಗೆ ಒಳ್ಳೆಯ ಅನುಭವ ಇದು. ಇದು ಸಹ ಹಾಗೆ ಒಳ್ಳೆಯ ರೀತಿಯಲ್ಲಿ ಅದು ಆಗಲಿ ಎಂದು ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ. ಅಲ್ಲದೆ ನಮ್ಮ ಈ ಒಂದು ಸಿನಿಮಾ ಆದಷ್ಟು ಬೇಗ ಆಗಬೇಕು, ಹಾಗೆ ಜನರಿಗೆ ನೋಡುವಂಥ ಒಂದು ಸಂದರ್ಭ ಸಹ ಒದಗಿಸಬೇಕು. ಮತ್ತು ಇದು ನಮ್ಮ ಈ ತುಳು ಪಿಕ್ಚರ್ ತುಂಬ ಕಡೆಯಲ್ಲಿ ಸಹ ಪ್ರಸಾರ ಆಗಬೇಕು. ಇಲ್ಲಿ ನಮ್ಮ ತುಳು ಜನರು ಹಲವಾರು ಕಡೆ.